ಈಗಾಗಲೇ ಚಿಂತಾಮಣಿ ನಗರಸಭೆ ವ್ಯಾಪ್ತಿಯಲ್ಲಿ ನಾವೀಗಾಗಲೇ ಫುಟ್ಪಾತನ್ನು ತೆರವು ಮಾಡಲಿಕ್ಕೆ ಸುಮಾರು ಒಂದು ತಿಂಗಳ ಕಾಲದಿಂದ ನಾವೀಗಾಗಲೇ ಅನೌನ್ಸ್ಮೆಂಟ್ ಸಹ ಮಾಡ್ತಿದ್ವಿ. ಅದೇ ರೀತಿಯಾಗಿ ಪತ್ರಿಕಾ ಮಾಧ್ಯಮ ಮುಖಾಂತರ, ದೃಶ್ಯ ಮಾಧ್ಯಮ ಮುಖಾಂತರ ಸಹ ನಾವೀಗಾಗಲೇ ಫುಟ್ಪಾತನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ದಯವಿಟ್ಟು ಫುಟ್ಪಾತ್ ತೆಗೆದುಕೊಳ್ಳಲಿಕ್ಕೆ ಹೇಳಿದ್ವಿ. ಅದೇ ರೀತಿಯಾಗಿ ನಾವು ಬೆಂಗಳೂರು ರಸ್ತೆಯನ್ನು ಈಗಾಗಲೇ ತೆರವು ಕಾರ್ಯಾಚರಣೆಯನ್ನು ಮಾಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಟೆಂಡರ್ ಫ್ಲೋಟ್ ಸಹ ಆಗಿದೆ. ಟೆಂಡರಿನೆಲ್ಲ ಕೇವಲ ಒಂದು ಎರಡು ವಾರದ ಒಳಗಡೆ ಮುಗಿಯುತ್ತೆ. ಆ ಪ್ರೋಸೆಸ್ ವರ್ಕ್ ಸಹ ಪ್ರೋಸೆಸ್ ಆಗುತ್ತೆ. ಅದೇ ರೀತಿಯಾಗಿ ನಾವು ಗಜಾನನ ಸರ್ಕಲ್ವರೆಗೂ ಸ್ಟೇಡಿಯಂ ರಸ್ತೆನ ತೆಗೆದಿದ್ದೀವಿ. ಈಗಾಗಲೇ ಸ್ಟೇಡಿಯಂ ರಸ್ತೆಯಲ್ಲಿ ಈಗಾಗಲೇ ಹಣ ಅಮೌಂಟು ಫುಟ್ಪಾತ್ಗೆ ರಿಸರ್ವ್ ಇರೋದ್ರಿಂದ ಆ ಕಾರ್ಯಕ್ರಮವನ್ನು ಸಹ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಈಗಾಗಲೇ ಕಾರ್ಯೋನ್ಮುಖರಾಗಿದ್ದೇವೆ. ಅದನ್ನು ಸಹ ವರ್ಕನ್ನು ನಾವು ಮಾಡ್ತೇವೆ. ಮುಂದುವರೆದು ನಾವು ಚೇಳೂರು ರಸ್ತೆ ಮತ್ತು ಎಂ ಜಿ ರಸ್ತೆಯನ್ನು ನಾವು ತೆರವು ಕಾರ್ಯಾಚರಣೆ ಮಾಡಬೇಕಾಗಿತ್ತು. ನಾವು ಈಗಾಗಲೇ ಏನು ತೆರವು ಕಾರ್ಯಾಚರಣೆ ಮಾಡಿದ್ವು, ಅಲ್ಲಿರೋಂಥ ಸಿ ಎನ್ ಡಿ ವಿ S ಅಂದರೆ ಡಬ್ರೀಸನ್ನು ಮೊದಲು ತೆರವು ಮಾಡಿ ಸಾರ್ವಜನಿಕರಿಗೆ ಓಡಾಟಕ್ಕೆ ಅನುಕೂಲ ಅನುಕೂಲ ಮಾಡಿಕೊಡ್ಬೇಕಾಗಿತ್ತು. ಆ ಒಂದು ದೃಷ್ಟಿಯಿಂದ ನಾವು ಮತ್ತು ಹೊಸ ವರ್ಷ ಇದ್ದಿದ್ದರಿಂದ, ಕ್ರಿಸ್ಮಸ್ ಮತ್ತು ಹೊಸ ವರ್ಷ ಇದ್ದಿದ್ದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ಬೋದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾವು ಇದನ್ನು ಒಂದು ವಾರದ ಕಾಲ ನಾವು ಸ್ಥಗಿತಗೊಳಿಸಿದ್ವಿ. ಸೊ ಡಬ್ರೀಸನ್ನು ತೆಗೆಸ್ತಾ ಇದೀವಿ. ಇನ್ನು ಸ್ವಲ್ಪ ಇದೆ. ಡಬ್ರೀಸನ್ನು ತೆಗೆದು ನಾವು ಅದನ್ನು ಶಿಫ್ಟ್ ಮಾಡಿ ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ನಾವು ಅನುಕೂಲ ಮಾಡಿಕೊಡ್ತೀವಿ. ಸೊ ಚೇಳೂರು ರಸ್ತೆಯನ್ನು ಈಗ ನಾವು ತಗೊಂಡಿದ್ದೀವಿ. ಈಗಾಗಲೇ ನನ್ನ ಜೊತೆ ಗೌರವಾನ್ವಿತ ನಮ್ಮ ಸದಸ್ಯರಾದಂಥ ಶಫೀಕ್ ರವರು ಸಹ ನನ್ನ ಜೊತೆಗೆ ಬಂದಿದ್ದರು. ಸಾರ್ವಜನಿಕರನ್ನು ನಾವು ಈಗಾಗಲೇ ಮನವಿ ಮಾಡಿದ್ದೇವೆ. ಫುಟ್ಪಾತ್ ಏನಿದೆ ಅದನ್ನು ಬಿಟ್ಕೊಡ್ಬೇಕು. ನಿಮ್ಮ ಪ್ರಾಪರ್ಟಿಗೆ ನಾನು ಕ್ಲಾರಿಫಿಕೇಶನ್ ಮತ್ತೆ ಕೊಡ್ತಾ ಇದ್ದೀನಿ, ಸಾರ್ವಜನಿಕರಲ್ಲಿ ಗೊಂದಲ ಬೇಡ. ನಿಮ್ಮ ಸ್ಥಳ ಏನಿದೆಯೋ, ನಿಮ್ಮ ಒಂದು ಆಸ್ತಿ ನಮ್ಮ ನಗರಸಭೆ ಪ್ರಾಪರ್ಟಿ ಒಳಗಡೆ ಅಥವಾ ನಿಮ್ಮ ಪೇಪರ್ ಪ್ರಕಾರ ಏನಿದೆಯೋ ನಾವು ಅದನ್ನು ಯಾವುದೇ ಕಾರಣಕ್ಕೂ ಮುಟ್ಟಕ್ಕೆ ಹೋಗೋದಿಲ್ಲ. ಅದು ವಿನಃ ನಗರಸಭೆ ಸೊತ್ತು ಫುಟ್ಪಾತನ್ನು ನೀವು ಯಾರೂ ಸಹ ಒಂದು ಇಂಚು ಸಹ ದಯವಿಟ್ಟು ಹಾಕೋಬೇಡಿ. ಸಾರ್ವಜನಿಕರು ಓಡಾಡಲಿಕ್ಕೆ ನೀವು ಅದನ್ನು ದಯವಿಟ್ಟು ಬಿಟ್ಕೊಡ್ಲೇಬೇಕಾಗುತ್ತೆ. ನಾವು ಮಾಡ್ತಿರೋದು ಇನ್ನೊಂದ್ಸರಿ ಸ್ಪಷ್ಟೀಕರಿಸ್ತಾ ಇದ್ದೇನೆ, ನಾವು ಯಾವುದೋ ಕಟ್ಟಡಗಳಿಗೆ ಸಂಬಂಧಪಟ್ಟಂತೆ ಮಾಡ್ತಿಲ್ಲ. ನಾವು ಮಾಡ್ತಿರೋದು ಪಾದಚಾರಿಗಳ ಏನು ಆಕ್ಯುಪೈ ಮಾಡ್ಕೊಂಡಿದ್ರು ಫುಟ್ಪಾತನ್ನು ಅದನ್ನು ತೆರವುಗೊಳಿಸ್ಬೇಕಂತ ನಾನು ಈಗಾಗಲೇ ಮನವಿ ಮಾಡ್ತಾ ಇದ್ದೇನೆ. ಸೊ ಇದರಲ್ಲಿ ಇವತ್ತು ನಮ್ಮ ಅಧ್ಯಕ್ಷರು ಇರಬೇಕಾಗಿತ್ತು, ಅವರು ಕಾರಣಾಂತರಗಳಿಂದ ಹೊರಗಡೆ ಹೋಗಿರೋದಕ್ಕೆ ನಾನು ಅಧ್ಯಕ್ಷ ಉಪಾಧ್ಯಕ್ಷ ಒಂದು ಅನುಮತಿ ಪಡೆದುಕೊಂಡು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ನಾನು ಇವತ್ತು ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ. ದಯವಿಟ್ಟು ಫುಟ್ಪಾತ್ ವ್ಯವಸ್ಥೆ ಏನಿದೆಯೋ ಅದನ್ನು ಬಿಟ್ಕೊಡಿ. ಹಿಂದೆ ನೀವು ಏನಿದೆಯೋ ಅದನ್ನು ಬೇಕಾದರೆ ಇವತ್ತಿಂದ ನಮ್ಮ ಅಧಿಕಾರಿಗಳು ಮಾರ್ಕಿಂಗ್ ಮಾಡ್ತಾ ಇದ್ದಾರೆ, ಅದನ್ನು ನೀವು ಹಿಂದಕ್ಕೆ ಹೋಗಿ ನೀವೇ ಸ್ವಯಂ ಇದುವಾಗಿ ತೆರವು ಮಾಡ್ಕೊಳ್ಳಿ. ದಯವಿಟ್ಟು ನೀವು ಮಾಡ್ಕೊಳ್ಳಿದ ಪಕ್ಷದಲ್ಲಿ ನಗರಸಭೆಯಿಂದ ನಾವೇ ತೆರವು ಕಾರ್ಯಾಚರಣೆಯನ್ನು ಮಾಡಿ ಫುಟ್ಪಾತನ್ನು, ಪಾದಚಾರಿ ಫುಟ್ಪಾತನ್ನು ತೆರವು ಕಾರ್ಯಾಚರಣೆ ಮಾಡಿ ಅದಕ್ಕೆ ತಗುಲುವಂಥ ವೆಚ್ಚವನ್ನು ನಿಮ್ಮ ಪ್ರಾಪರ್ಟಿ ಮೇಲೆ ನಾವು ಹಾಕ್ತೇವೆ. ಮೇಲ್ಗಡೆ ಶೀಟ್ ಹಾಕೊಂಡಿದ್ರೆ ಅದು ಪರ್ಮನೆಂಟ್ ಸ್ಟ್ರಕ್ಚರ್ ಬೇಡ. ಇನ್ ಕೇಸ್ ನಿಮಗೆ ಒಳಗಡೆ ಮಳೆ ಏನನ್ನ ಬಿತ್ತು ಅದಕ್ಕಾದ್ರೆ ದಯವಿಟ್ಟು ರೋಲಿಂಗ್ ಶೆಲ್ಟರ್ ಬರುತ್ತೆ, ನೀವು ಅದನ್ನು ಉಪಯೋಗಿಸ್ಕೊಳ್ಳಿ. ರೋಲಿಂಗ್ ಶೆಲ್ಟರ್ ಉಪಯೋಗಿಸ್ಕೊಂಡು ಮುಂದಕ್ಕೆ ಎಷ್ಟು ಫುಟ್ಪಾತ್ ಇದೆ ಅಷ್ಟುವರೆಗೂ ಬಿಟ್ಟು ಉಳಿಕೆ ನೀವು ಏನಿದೆ ನೆರಳಿಗೆ ಚಪ್ರಕ್ಕೆ ಹಾಕೊಂಡು ನೈಟ್ ಹೋಗ್ಬೇಕಾದ್ರೆ ಅಗೇನ್ ಅದನ್ನ ಹಿಂದಕ್ಕೆ ತೆಗೆದುಕೊಂಡು ಹೋಗೋದ್ರಿಂದ ನಿಮಗೂ ಅನುಕೂಲ ಆಗ್ತದೆ. ಪಾದಚಾರ ಓಡಾಡಲಿಕ್ಕೆ ಯಾರಿಗೂ ಸಹ ತಲೆಗೂ ಸಹ ಹೊಡೆಯೋದಿಲ್ಲ, ಆರಾಮಾಗಿ ಸುಗಮ ಸಂಚಾರಕ್ಕೆ ಅನುಕೂಲ ಆಗುತ್ತೆ. ಎಂ ಜಿ ರೋಡ್ಗೆ ಸಂಬಂಧಪಟ್ಟಂಗೆ ಅಲ್ಲಿ ಕೇಸ್ ಇದೆ ಅದಿದೆ ಅಂತ ಹೇಳ್ತಿದ್ರಲ್ಲ, ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಬಿಲ್ಡಿಂಗ್ಸ್ ನಾವು ಹೊಡಿತಿಲ್ಲ. ನಾವು ಫುಟ್ಪಾತನ್ನು ತೆರವು ಮಾಡ್ತಿದ್ದೇವೆ. ಪಾದಚಾರಿ ರಸ್ತೆಯಲ್ಲಿ ನೀವೇನು ಮೆಟ್ಲು ಹಾಕೊಂಡಿದ್ದೀರಾ, ಮೇಲ್ಗಡೆ ಶೆಲ್ಟರ್ ಹಾಕೊಂಡಿದ್ದೀರಾ, ಪಾದಚಾರಿಗಳು ಓಡಾಡಲಿಕ್ಕೆ ಏನು ಅನನುಕೂಲ ಮಾಡಿದ್ದೀರಾ, ಅದನ್ನು ತೆರವುಗೊಳಿಸಿ ಅಂತ ಹೇಳ್ತಾ ಇದ್ದೀವಿ. ನಾವು ಫುಟ್ಪಾತನ್ನು ತೆರವುಗೊಳಿಸಲೇಬೇಕು, ಪಾದಚಾರಿಗಳು ಓಡಾಡಲಿಕ್ಕೆ ನಾವು ಅನುಕೂಲ ಮಾಡ್ಕೊಳ್ಬೇಕು. ಯಾಕಂದರೆ ನೀವು ಈಗಾಗಲೇ ಗಮನಿಸಿದ್ದೀರಾ, ಸುಮಾರು ಸಾವು ನೋವುಗಳು ಸಂಭವಿಸಿದೆ. ಅದರಿಂದ ಕಾಪಾಡಬೇಕಾಗಿದ್ದರಿಂದ ಇದು ನಗರಸಭೆ ಒಂದು ಕರ್ತವ್ಯ ಆಗಿರೋದ್ರಿಂದ ಫುಟ್ಪಾತನ್ನು ದಯವಿಟ್ಟು ನಾಗರಿಕರು ಮತ್ತು ಅಂಗಡಿ ಮಾಲೀಕರು ತೆರವು ಮಾಡಿಕೊಡ್ಬೇಕಾಗಿ ನಾನು ಮನವಿ ಮಾಡ್ತೇನೆ. ಯಾವುದೇ ರೀತಿ ಬೀದಿ ಬದಿ ವ್ಯಾಪಾರಸ್ಥರನ್ನಾಗಲಿ ತಳ್ಳುವ ವಾಹನಗಳನ್ನಾಗಲಿ ಅವರನ್ನು ನಾವು ಒಕ್ಕಲೆಬ್ಬಿಸ್ತಿಲ್ಲ, ಅವರನ್ನು ಯಾವುದೇ ಕಾರಣಕ್ಕೂ ನಾವು ತೊಂದರೆ ಕೊಡ್ತಿಲ್ಲ. ಆದರೆ ಅವರು ಪರ್ಮನೆಂಟಾಗಿ ಏನು ನೀವು ಶೆಲ್ಟರ್ ಹಾಕೊಂಡಿದ್ದೀರಾ, ಮೇಲ್ಗಡೆ ಒಂದು ಚಪ್ರಗಳು ಹಾಕೊಂಡಿದ್ದೀರಾ, ಅದು ತೆಗೀರಿ, ಜನ ಓಡಾಡಲಿ. ಬೇಕಾದ್ರೆ ಛತ್ರಿ ಗಿತ್ರಿ ಇಟ್ಕೊಂಡು ಸಂಜೆ ಅವ್ರಿಗೆ ವ್ಯಾಪಾರ ಮಾಡಿಕೊಂಡು ನೀವು ಸಂಜೆ ಅದನ್ನು ತಳ್ಕೊಂಡು ಹೋಗೋ ವ್ಯವಸ್ಥೆನ ನೀವು ಮಾಡ್ಕೊಳ್ಳಿ. ಮುಂದಿನ ಪರ್ಮನೆಂಟ್ ಸ್ಟ್ರಕ್ಚರ್ ನಿಮಗೆ ನಾವು ಏನು ಮಾಡ್ತಿದ್ದೀವಿ ಈಗಾಗಲೇ ಕಾಂಪ್ಲೆಕ್ಸಲ್ಲಿ ಅದುವರೆಗೂ. ಆದ್ದರಿಂದ ನಾವು ಮತ್ತೆ ಸ್ಪಷ್ಟೀಕರಿಸ್ತಾ ಇದ್ದೀನಿ, ನಾವು ಮಾಡ್ತಿರೋದು ಪಾದಚಾರಿಗಳಿಗೆ ವ್ಯವಸ್ಥೆ. ಯಾವುದೇ ರೀತಿ ನಾವು ತಳ್ಳೋ ಗಾಡಿಗಳಿಗಾಗಲಿ ಇನ್ನೂ ಬೇರೆ ಬೇರೆ ಯಾರು ಪುಟ್ಟಿ ಶಾಪ್ಸ್ಗಾಗಲಿ ನಾವು ಯಾರಿಗೂ ಸಹ ನಾವು ತೊಂದರೆ ಮಾಡ್ತಿಲ್ಲ.
ಸರ್, ಮತ್ತು ಎಮ್ ಜಿ ರಸ್ತೆಯಲ್ಲಿರ್ತಕ್ಕಂಥ ಅಲ್ಲಿ ಅಂಗಡಿ ಮಾಲೀಕರು ಈ ಕೋರ್ಟಲ್ಲಿದೆ, ನಾವು ಮುಟ್ಟಕ್ಕೆ ಕೊಡಲ್ಲ ನಗರಸಭೆಯವ್ರಿಗೆ ಅಂತೇಳಿ, ಒತ್ತು ತೆರವು ಮಾಡಲ್ಲ ಅಂತೇಳಿ ಹೇಳ್ತಾರೆ ಸರ್.
ನಾನೀಗಾಗಲೇ ಸ್ಪಷ್ಟೀಕರಿಸಿದ್ದೇನೆ, ನಾವು ಬಿಲ್ಡಿಂಗ್ಗಳಿಗೆ ಸಂಬಂಧಪಟ್ಟಂಗೆ ಕೋರ್ಟಲ್ಲಿ ಇರಿದೆ, ನಾವು ಈಗಾಗಲೇ ಅದನ್ನು ಸಹ ನಾವು ಕಾನೂನು ಹೋರಾಟ ಮಾಡ್ತಾ ಇದ್ದೇವೆ. ನಾನು ಫುಟ್ಪಾತನ್ನು ತೆರವುಗೊಳಿಸ್ತಾ ಇರೋದು, ನಾವು ತೆರವುಗೊಳಿಸ್ತಾ ಇರೋದು ಬಿಲ್ಡಿಂಗ್ಸ್ ಅಲ್ಲ. ಸ್ಪಷ್ಟೀಕರಿಸ್ತಾ ಇದ್ದೇನೆ ಮಾಲೀಕರ ಗಮನಕ್ಕೆ, ಫುಟ್ಪಾತನ್ನು ನೀವು ಬಿಡಲೇಬೇಕಾಗುತ್ತೆ. ಯಾಕಂದ್ರೆ ಸಾರ್ವಜನಿಕರು ಓಡೋ ರಸ್ತೆಯನ್ನು ಆಕ್ಯುಪೈ ಮಾಡ್ಕೊಂಡಾಗ ಸುಪ್ರೀಂ ಕೋರ್ಟ್ ನಿರ್ದೇಶನಗಳು ಸಹ ಇದ್ದಾವೆ, ನೀವು ಫುಟ್ಪಾತನ್ನು ಬಿಡಲೇಬೇಕಾಗುತ್ತೆ. ಅದಕ್ಕೆ ನಿಮಗೆ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಸಾರ್ವಜನಿಕರು ಓಡಾಡಲಿಕ್ಕೆ ಏನಿದೆಯೋ ಅದನ್ನು ದಯವಿಟ್ಟು ಬಿಟ್ಕೊಟ್ಟು ಜನರ ಪ್ರಾಣ ಉಳಿಸಿ ಅಂತ ನಾನು ಅವ್ರ ವರ್ತಕರಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಇನ್ನು ಎಷ್ಟು ಈಗ ಇದುವರೆಗೂ ಈಗ ಎಂಟು ದಿನ ಹತ್ತು ದಿನ ಆಗೈತೋ ಕಾಲಾವಕಾಶ ಕೊಟ್ಟು, ಇದುವರೆಗೂ ಕೆಲವ್ರು ತೆಗ್ದಿದ್ದಾರೆ, ಕೆಲವ್ರು ತೆಗ್ದಿಲ್ಲ. ಇನ್ನು ಮತ್ತೆ ಯಾವಾಗ ಕಾರ್ಯಾಚರಣೆಯನ್ನು ಮುಂದುವರಿಸ್ತೀರಾ ಈಗ ಮತ್ತೆ?
ಈಗಾಗಲೇ ನಮ್ಮ ಅಧಿಕಾರಿಗಳು ಮಾರ್ಕಿಂಗ್ ಮಾಡಲಿಕ್ಕೆ ಹೊರಟಿದ್ದಾರೆ. ಚೇಳೂರು ರಸ್ತೆಯಲ್ಲಿ ನಡೀತಾ ಇದೆ. ಅದಾದ ತಕ್ಷಣ ನಾವು ಎಂ ಜಿ ರಸ್ತೆ ಕೂಡ ಬರ್ತಾ ಇದ್ದೇವೆ. ಈಗಾಗಲೇ ಈ ಒಂದು ನಮ್ಮ ಕರೆಗೆ ಹೋಗ್ಬಿಟ್ಟು ಸಾರ್ವಜನಿಕರ ಪ್ರಾಣ ಉಳಿಸ್ಲಿಕ್ಕೆ ಈಗಾಗಲೇ ಸುಮಾರು ಅಂಗಡಿ ಮಾಲೀಕರು ಅವರೇ ಸ್ವತಃ ಫುಟ್ಪಾತನ್ನು ತೆರವುಗೊಳಿಸ್ಕೊಂಡಿದ್ದಾರೆ. ಅವರಿಗೆಲ್ಲ ನಾಗರಿಕರಿಗೂ ಸಹ ನಗರಸಭೆ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷ ಪರವಾಗಿ ನಾನು ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಲುಪಿಸ್ತೇನೆ. ಅದೇ ರೀತಿ ಎಲ್ಲರೂ ಸಹ ತೆರವುಗೊಳಿಸ್ಕೋಬೇಕಾಗಿ ನಾನು ಮನವಿ ಮಾಡ್ತೇನೆ.